ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈರುಳ್ಳಿ ದರ ಕುಸಿತ ಬೇಸತ್ತ ರೈತರು. ಬಸವನಬಾಗೇವಾಡಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಮುಂಭಾಗದ ಮನಗೂಳಿ ಬಿಜ್ಜಳನ ರಾಜ್ಯ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ಮಾಡಿದ ರೈತರು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಪಿಐ ಗುರುಶಾಂತ್ ದಾಸ್ಯಾಳ್ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮವಹಿಸಿದರು. ಬೆಂಗಳೂರಿನಲ್ಲಿ 2500 ಸಿಗುವ ಈರುಳ್ಳಿಗೆ ಬಸವನಬಾಗೇವಾಡಿ ಮಾರುಕಟ್ಟೆಯಲ್ಲಿ ಕೇವಲ 2300 ಕೇಳುತ್ತಿದ್ದಾರೆ. ಇದರಿಂದ ಕೂಲಿಯೂ ಸಿಗುತ್ತಿಲ್ಲ. ವಿಜಯಪುರದಲ್ಲಿ ಹೆಚ್ಚಿನ ದರಕ್ಕೆ ಈರುಳ್ಳಿ ಮಾರಾಟವಾಗಿದೆ. ಇಲ್ಲೂ ಸೂಕ್ತ ದರ ಸಿಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ರೈತರು ಆಗ್ರಹಿಸಿದರು. ಎಪಿಎಂಸಿ ಕಾರ್ಯದರ್ಶಿ ಅಲ್ಲಾಬಕ್ಷ ಬಿಜಾಪುರ ಮಾತನಾಡಿ, ಎಪಿಎಂಸಿಯು ರೈತರು ಬೆಳೆದ ಬೆಳೆಗೆ ಮಾರುಕಟ್ಟೆ ಸ್ಥಳ ಮಾತ್ರ ಒದಗಿಸುತ್ತದೆ. ಎಪಿಎಂಸಿ ದರ ನಿಗದಿಪಡಿಸುವುದಿಲ್ಲ. ಯಾವುದೇ ವ್ಯಾಪಾರಸ್ಥರಿಂದ ರೈತರಿಗೆ ತೊಂದರೆ ಆದರೆ ಅಂತವರ ಮೇಲೆ ಕ್ರಮ ತೆಗೆದುಕೊಳ್ಳಬಹುದು. ದರವು ಬೇಡಿಕೆ ಮತ್ತು ಪೂರೈಕೆ ಮೇಲೆ ಅವಲಂಬಿಸಿದೆ. ಇಂದು ಈರುಳ್ಳಿ ಎಲ್ಲೆಡೆ ಹೆಚ್ಚು ಪೂರೈಕೆಯಾಗಿದ್ದರಿಂದ ಬೆಲೆ ಕಡಿಮೆಯಾಗಿದೆ. ಇಲ್ಲಿಯ ಖರೀದಿದಾರರು ಸಹ ದರ ಇಳಿಸಲಿದ್ದಾರೆ ಅಷ್ಟೇ. ಉತ್ತಮ ಈರುಳ್ಳಿಗೆ ಉತ್ತಮ ಬೆಲೆ ನೀಡುವಂತೆ ಖರೀದಿದಾರರಿಗೆ ನಾವು ಹೇಳುತ್ತೇನೆ ಎಂದು ಭರವಸೆ ನೀಡಿದ ಮೇಲೆ ಪ್ರತಿಭಟನಾಕಾರರು ಪ್ರತಿಭಟನೆ ಹಿಂಪಡೆದರು. ಎಪಿಎಂಸಿ ಸಹಾಯಕ ಕಾರ್ಯದರ್ಶಿ ರಾಜು ರಾಠೋಡ್, ಅಧೀಕ್ಷಕ RB Biradar, ಮಾರುಕಟ್ಟೆ ಹಿರಿಯ ಮೇಲ್ವಿಚಾರಕ ಸುರೇಶ್ ಮೋಹಿತೆ, ಮೇಲ್ವಿಚಾರಕ ನವೀನ್ ಪಾಟೀಲ್, ಮುಖಂಡರಾದ ಶೇಖರ್ ಗೊಳಸಂಗಿ, ಸಂಗಮೇಶ್ ಗೋಲೇಕಾರ್, ದೇವೇಂದ್ರ ಅಂಬಳನೂರ್, ಪ್ರಕಾಶ್ ರಾಠೋಡ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ವರದಿ ಸಂಗಮೇಶ್ ಅಮರಗೋಳ್. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi.
ಹಂಗೆ ಚಲೆ ಬೇಡ, ಏ ಚಲೆ.
ಚಲೆ ಹಂಗೂ ಹಾಳು ಮಾಡಿ, ಹಂಗೂ ಹಾಳಾಗಿ, ಹಿಂಗೂ ಹಾಳಾಗಿ.
900, 950, ಪೂರ್ತಿ ಸಾವಿರ. 1000 ರೂಪಾಯಿ ಪೆಟ್ಟಿ. ಬರ್ರಿ, ಬರ್ರಿ.
18, 1850,
50,
21.
12, 13, 1500 ಹೇಳಿ. 16, 17.
ಏಕಾಏಕಿ ಇದೇ ಗಡ್ಡಿ 4200, 4200ರಿಂದ 7000 ಇದೆ. ಇವತ್ತು ಏಕಾಏಕಿ ಯಾವ್ದು ಎಕ್ಸ್ಪೋರ್ಟ್ ಬಂದಾಗಿಲ್ಲ, ಏನೂ ಇಲ್ರಿ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರದವ್ರು ಎಕ್ಸ್ಪೋರ್ಟ್ ಚಾಲೂನೇ ಸರ್. ಈಗ ಆಲ್ರೆಡಿ ಬಾಂಗ್ಲಾದೇಶಕ್ಕೆ 500ರಿಂದ 600 ಲಾರಿ ಹೊಂಟಾವ್ರಿ. ಇದು ಮೊನ್ನೆ ಇದು ಎಲ್ಲ ಕೂಡ 500ರಿಂದ 1400 ಅಂದ್ರೆ ಸರ್, ಏಕಾಏಕಿ ದಿಢೀರ್ನ ಹೆಂಗ ಈ ಧಾರಣೆ ಇಳಿತ ಸರ್?
ಒಮ್ಮೆ 2000
ಒಂದ್ ಹೆಣ್ಣಾಳಿಗೆ 500 ರೂಪಾಯಿ ಸರ್ ಕಟ್ ಮಾಡಾಕ್ರಿ. ಮತ್ತೆ ಇದು 500 ರೂಪಾಯಿ ಪ್ಯಾಕೆಟ್ ಅಂದ್ರೆ ಇನ್ ನಾವ್ ಹೆಂಗ್ರಿ ಹೊಲ ಮಾರೇ ಹೋಗ್ಬೇಕಾಕಂದ್ರ ಸರ್?
ಒಂದ್ ಆಳಿನ ಕೂಲಿ ಬರಲ್ಲ ಸರ್, ಒಂದ್ ಹೆಣ್ಣಾಳಿನ ಕೂಲಿ.
ಆಗಿಲ್ಲ ಸರ್,
500 ರೂಪಾಯಿ ಡೌನ್ ಅಲ್ಲಿ ಒಮ್ಮೆ 2000 ಗಟ್ಲೆ ಡೌನ್ ಹೆಂಗಾಗತ್ತೆ? ಅದಕ್ಕೆ 2000 ಮರ್ಯಾದೆ.
ಸಾಧ್ಯನೇ ಇಲ್ಲ ಸರ್. ದಲ್ಲಾಳಿಗಳದ ಇದು. ಹಾ ಸರ್, ಬೇರೆ ಕಡೆ ಸರ್ 3000ರಿಂದ ಹಿಡಿದು 2800, 600.
ಸರಿ ಬಂದ್ ಸರಿ ಮುಂದೆ ಸರಿ. ಏ ಮುಂದೆ ಸರಿ ಒಬ್ಬರು ಸರಿ. ಹಾಂ ಹಾಂ ಸರಿ ಸರ್ ಸರಿ.
ಸಚಿವರು ಇದು ಉಳ್ಳಾಗಡ್ಡಿ ನಮ್ಮ ತಮ್ಮ ಕ್ಷೇತ್ರದ್ದು ಗಮನಕ್ಕೆ ತರಬೇಕು. ಯಾಕಂತಂದ್ರ ಕಬ್ಬಿನ ರೇಟು ಏರ್ಸಿರಿ, ಮೆಕ್ಕೆಜೋಳ ಬೆಂಬಲ ರೇಟ್ ಕೊಟ್ಟಿರಿ. ಉಳ್ಳಾಗಡ್ಡಿದು ಸಹಿತ ನಮ್ಮ ಶಾಸಕರು, ಮಂತ್ರಿಗಳು, ಕೃಷಿ ಮಂತ್ರಿಗಳು ನಮ್ಮ ಶಿವಾನಂದ ಪಾಟೀಲ್ರು ತಮ್ಮ ಕ್ಷೇತ್ರಕ್ಕೆ ಹೋರಾಟ ನಡೆದೈತಿ, ತಮ್ಮ ಕ್ಷೇತ್ರಕ್ಕೆ ನ್ಯಾಯ ಸರಿಯಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ಯಾಕಂತಂದ್ರ ತಮ್ಮ ಕ್ಷೇತ್ರದಲ್ಲಿ ಉಳ್ಳಾಗಡ್ಡಿ ಬಹಳ ಬೆಳೆಗಾರರು ಅದಾರ. ಆದ ಕಾರಣದಿಂದ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ದೆವು. ಮಾನ್ಯ ಸಚಿವರು ನಮ್ಮ ನ್ಯಾಯಕ್ಕೆ ಸ್ಪಂದಿಸ್ತಾರ, ರೇಟ್ ಒದಗಿಸ್ತಾರ ಅಂತ ನಾವು ಭಾವಿಸಿದ್ದೆವು, ವಿಶ್ವಾಸ ಇಟ್ಟೆವು. ಆ ಮಾನ್ಯ ಸಚಿವರು ಬಂದು ಈ ನಮ್ಮ ಉಳ್ಳಾಗಡ್ಡಿ ಹೋರಾಟಕ್ಕೆ ಬೆಂಬಲ ಕೊಟ್ಟು ಒಂದು ಸರಿಯಾದ ರೇಟ್ ಕೊಡ್ಬೇಕಂತ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
1000 PG ಒಳಗೆ ಉತ್ತಮವಾಗಿದ್ದು 700 ಮಾಡಲ್ ರೇಟ್.
ಮಧ್ಯಮ ನಡು ಮೀಡಿಯಂ ಮಾಲ್ ಇದ್ದಿದ್ದು 1000, 2500, 1500 ಮಾಡಲ್ ರೇಟ್. ಅತಿ ದಪ್ಪ ಮಾಲ್ ದೊಡ್ಡದು 2000, 3500, 2200. ಇದು ನಿನ್ನೆಯ ಬೆಂಗಳೂರು ಯಶವಂತಪುರ ಮಾರ್ಕೆಟ್ ರೇಟ್. ನಮ್ಮ ಮಾರ್ಕೆಟ್ ಎಲ್ಲ ಮಾರುಕಟ್ಟೆಗಳು ಡಿಪೆಂಡ್ ಆಗಿರೋದು ಇಲ್ಲಿ ಮಾಲ್ ಹೆಚ್ಚಾಗಿದ್ದಾನೆ ಯಶವಂತಪುರಕ್ಕೆ ಕಳಿಸೋದು. ಯಶವಂತಪುರ ಮಾರ್ಕೆಟ್ ರೇಟ್ ಮ್ಯಾಗ ನಮ್ಮ ರೇಟ್ ಡಿಪೆಂಡ್ ಆಗಿರುವಂತಹದ್ದು. ಇವತ್ತು ಬಂದ್ಬಿಟ್ಟು ಯಶವಂತಪುರನೇ ಒಂದೇ ತಾವು ಹೋಲಿಕೆ ಮಾಡ್ಕೋಬೇಕು. ಚಿಕ್ಕದು 200, 600, 400. ನಿನ್ನೆ ಎಷ್ಟಿತ್ತು ಚಿಕ್ಕದು? 500, 1000, 700. ರೇಟ್ ನೀವು ಹೋಲಿಕೆ ಮಾಡ್ಕೊಡ್ರಿ. 400, 700, 300 ರೂಪಾಯಿ ಪೀಚಿ ಒಳಗೇನೆ ಮಾಡೆಲ್ ರೇಟಿಗೆ ಕಡಿಮೆ ಆಗೈತೆ. ಮಧ್ಯಮ ರೇಟ್ 1000, 1400, 1100. ನಿನ್ನಿದು 1000, 2500, ಮಾಡಲ್ 1500. ಮಾಡಲ್ ರೇಟಿಗೆ ಬಂದರೆ 1100, 1500, 400 ರೂಪಾಯಿ ರೇಟ್ ಇಳಿದೈತೆ. ದಪ್ಪ ನಿನ್ನೆ 2000 ಚಾಲು ಆಗಿದ್ದೆ 2000ದಿಂದ ದಪ್ಪ ಮಾಲಿಂದ ರೇಟ್ 2000, 3500, 2200 ಮಾಡಲ್ ರೇಟ್. ಇವತ್ತು 1400, 2800, 1600 ರೇಟ್ ಆಗ್ಯದ. ಇದ್ರಾಗ ಏನಾದರೂ ನಿಮಗೆ ವ್ಯತ್ಯಾಸ ಆಗೈತೆ ಅಂತ ಹೇಳ್ರಿ.
ಅಲ್ಲಿ ಮಾತಾಡ್ತಾರ.
ಇದನ್ನ ಹೆಂಗಪ್ಪ ಅಂತಂದ್ರೆ ಧಾರಣಿ ಮ್ಯಾಗ ಧಾರಣಿ ಮತ್ತು ಮರಣ ಯಾರ ಕೈಯಾಗೂ ಸಿಕ್ಕಿಲ್ಲ. ಈಗ ನಿನ್ನೆ ಧಾರಣಿ ಕೂಡ್ಗಿದ್ ಬಂದ್ಬಿಟ್ಟು 3500 ಮಾಡಿದ್ದು ಇವತ್ತಿಲ್ಲಿ ಕಡಿಮೆ ಆಗ್ಯದ ಅನ್ನುವಂಥದ್ದು ಒಂದು ತಮ್ಮೆಲ್ಲರಿಗೆ ಗೊತ್ತಿರುವಂಥ ವಿಚಾರ. ಇಲ್ಲಿಂದ ಹಿಡ್ಕೊಂಡು ಯಶವಂತಪುರದ ಮಾರ್ಕೆಟಿನ ರೇಟು ತಮಗೆಲ್ಲರಿಗೂ ಗೊತ್ತದ. ಯಶವಂತಪುರದ ನಿನ್ನೆ ರೇಟ್ ಪೀಚಿ 500, 1000, 700 ಮಾಡಲ್ ರೇಟ್. 7 ಸಣ್ಣ ಅತಿ ಸಣ್ಣದು 500.
50 ಪ್ಯಾಕೆಟ್ ರೀ, 50 ಕೆಜಿ ಪ್ಯಾಕೆಟ್ ಅದು.
ಹಾಂ ಇಲ್ರಿ, ಒಂದು ಕ್ವಿಂಟಲ್ ನಾವು ಧಾರಣಿ ಹಾಕೋದು ಒಂದು ಕ್ವಿಂಟಲ್.
50 ಕೆಜಿ ಪ್ಯಾಕೆಟ್ ಅದು.
ನೀವು ನಂತರ ಕೇಳ್ರಿ. ನಿನ್ನೆ ಧಾರಣಿಗೆ ಇವತ್ತಿನ ಧಾರಣಿಗೆ ನೀವು ಅವಲೋಕನ ಮಾಡಾಕತ್ರಿ. ಎಲ್ಲರೂ ಕೂಡ ನೋಡೋಣ ಯಾರ ಅಂಗಡಿಯಾಗ ಚಾಲು ಆಗ್ಯದ, ಅದು ಯಾರ್ದು ಮಾಲ್. ನಾ ಎರಡು ನೋಡವ ಇವತ್ತು ಯಾರ ಅಂಗಡಿಯಾಗ ಅದು ಯಾರ್ದು ಮಾಲ, ಯಾರು ತಕರಾರು ಮಾಡಿದ್ರು. ಅದು ನ್ಯಾಯ ಇತ್ತಂದ್ರ ಸರಿ, ನ್ಯಾಯ ಇರ್ಲಿಕ್ಕಂದ್ರ ನಮ್ಮ ಕಡೆ ಬರ್ತದ. ಬಟ್ ಮತ್ತು ಯಾರು ವ್ಯಾಪಾರಿ ರೈತರಿಗೆ ಏನಾದರೂ ತೊಂದರೆ ಕೊಟ್ಟಿದ್ರಂದ್ರೆ ಅವರಿಗೆ ಕ್ರಮ ತಗೊಳ್ಳೋ ಅಧಿಕಾರ ನಮಗೆ ಅದ, ನಾವು ತಗೊಳ್ತೀವಿ. ರೇಟ್ ಫಿಕ್ಸ್ ಮಾಡು ಏನು ಒಂದು ವ್ಯವಸ್ಥೆ ಅಥವಾ ಒಂದು ಅಧಿಕಾರ APMC. ಈಗ ನಾವೊಬ್ಬ APMC ನೌಕರ, ನಮ್ಮಂಥ ಅಧಿಕಾರಿಗಳಿಗೆ ಇತ್ತಪ್ಪ ಅಂತಂದ್ರೆ ಇವತ್ತು ತೊಗರಿ ಆಗಲಿ, ಕಬ್ಬಿಂದಾಗಲಿ, ನಮ್ಮ ಉಳ್ಳಾಗಡ್ಡಿದಾಗಲಿ ನಾವು ವಿಧಾನಸೌಧದ ತನಕ ಯಾಕೆ ದಾಂಧಲೆ ಮಾಡಕ್ಕೆ ಬಿಡ್ತಿದ್ದಿಲ್ಲ. ಧಾರಣಿ ಎದ್ರ ಮೇಲೆ ಅದ, ಬೇಡಿಕೆ ಮತ್ತು ಪೂರೈಕೆ ಮೇಲೆ. ಆಯ್ತು, ಇದು ನಿನ್ನೆ ಧಾರಣಿ ಎಲ್ಲರೂ ಕೇಳಿದ್ರಿ. ಪೀಚಿ 500, 1000, 700.
1000ದಿಂದ 2500ರವರೆಗೆ ಮತ್ತು ಮಾದರಿ ದರ 1500 ಇದ್ದರೆ ಇವತ್ತು ಅದೇ ಯಶವಂತಪುರದಲ್ಲಿ 1000ದಿಂದ 1400ರವರೆಗೆ ಹಾಗೂ ಮಾದರಿ ಬೆಲೆ 1100 ಆಗಿರುತ್ತದೆ. ದಪ್ಪ ಮಾಲು ನಿನ್ನೆ 2000ದಿಂದ 3500 ಮತ್ತು ಮಾದರಿ ಬೆಲೆ 2200 ಇದ್ದರೆ ಇವತ್ತು ದಪ್ಪ ಮಾಲು 1400ರಿಂದ 2800 ಮತ್ತು ಮಾದರಿ ಬೆಲೆ 1600 ಆಗಿರುತ್ತದೆ ಎಂದು ಹೇಳಿ ತಿಳಿಸಿ ನಿಮ್ಮ ನಿಮ್ಮ ಸೈಜಿನ ಗಾತ್ರಕ್ಕೆ ಅವರು ದರ ಕೂಗ್ತಾರೋ ಇಲ್ಲವೋ ಎನ್ನುವುದನ್ನು ನೋಡೋಣ ಅಂತೇಳಿ ನಮ್ಮ DYSP ಸಾಹೇಬರು.
ಎಲ್ಲ ರೈತರಿಗೆ ಏನು ಉಳ್ಳಾಗಡ್ಡಿ ಸವಾಲಿನ ಅಂಗಡಿಗಳಿಗೆ ಕರ್ಕೊಂಡು ಹೋಗಿ ಅವರ ಎಲ್ಲರ ಸಮಕ್ಷಮದಲ್ಲಿ ಸವಾಲು ಮಾಡಲಾಯಿತು. ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಚಿಕ್ಕ ಏನು ಪೀಚಿ ಮಾಲು 200ರಿಂದ 500, ಮಧ್ಯಮ ಗಾತ್ರದ ಮಾಲು 1000ರಿಂದ 1500 ಮತ್ತು ದಪ್ಪ ಮಾಲು 2000ದಿಂದ 2500ರವರೆಗೆ ಎಲ್ಲ ಸವಾಲಾಗಿ ಎಲ್ಲ ಮಾಲು ಕೂಡ ಏನು ವ್ಯಾಪಾರಸ್ಥರು ಖರೀದಿ ಮಾಡಿರ್ತಾರೆ. ದರ ಕುಸಿಯಲು ಮುಖ್ಯ ಕಾರಣ ನಿನ್ನೆ ಏನು ಹೆಚ್ಚಿಗೆ ಮಾಲು ಒಂದು 3000ವರೆಗೆ ಮಾರಾಟ ಆಗಿತ್ತು. ಇವತ್ತು ಅತ್ಯಂತ ಹೆಚ್ಚಿನ ಮಾಲು ಬಂದು ಮೇಲಿನ ಮಾರುಕಟ್ಟೆ ಯಶವಂತಪುರದಲ್ಲಿಯೂ ಕೂಡ ದರ ಇಳಿದಿದ್ದರಿಂದ ಇಲ್ಲಿಯೂ ಕೂಡ ಖರೀದಿದಾರರು ಹಿಂದೇಟು ಹಾಕಿದ್ದರಿಂದ ಸಮಸ್ಯೆ ಆಗಿತ್ತು. ರೈತರು ತಾವು ತುಂಬ ಹೆಚ್ಚಿನ ಏನು ಕೂಲಿ ಇತರೆ ವೆಚ್ಚಗಳನ್ನು ಮಾಡಿ ಅವರು ಒಂದು ನಿಗದಿತ ಆದಾಯವನ್ನು ಬಯಸ್ತಾರೆ. ಆದ್ದರಿಂದ ಅವರು ಏನು ಇದೊಂದು ಇನ್ನೂ ಹೆಚ್ಚಿನ ದರ ಬೇಕು ಅಂಥೇಳಿ ಬಯಸಿದಂತೆ ನಾವು ಎಲ್ಲ ಇತರೆ ಮಾರುಕಟ್ಟೆಗಳ ದರವನ್ನು ತಿಳಿಸಿ ಇವತ್ತು ನಾವು ಇಲ್ಲಿ ಸವಾಲನ್ನು ಮಾಡಿಸಿದ್ದು 2500ರವರೆಗೆ ಮಾಲು ಮಾರಾಟ ಆಗಿರುತ್ತದೆ.
ಸರ್, ರೈತರು ಪ್ರತಿಭಟನೆ ಮಾಡುವಾಗ ನೀವು ಬಂದು ಅವರು ಮನವೊಲಿಸಿದಾಗ ರೈತರು ನಿಮ್ಮ ಮಾತಿಗೆ ಒಪ್ಕೊಂಡ್ರಾ?
ಸರ್, ರೈತರು ನಮಗಿಂತಲೂ ಜಾಣರಿದ್ದಾರೆ. ನಾವು ತಿಳಿಸುವಂತಹ ವಿಚಾರ ಇದರಲ್ಲಿ ಇಲ್ಲ. ಇಲ್ಲಿ ಒಂದು ತಮ್ಮ ಮೂಲಕ ನಾನು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಏನು ತಿಳಿಸಲು ಪ್ರಯತ್ನ ಪಡ್ತೇನೆ ಅಂತಂದರೆ, APMC ಅಂದರೆ APMC ಅವರೇ ದರವನ್ನು ನಿಗದಿ ಮಾಡೋದಿಲ್ಲ. ಹಾಗಿದ್ರೆ ನಾವು 3000 ರೂಪಾಯಿ ಕೊಟ್ಟುಬಿಡ್ರಿ ಎಲ್ಲರಿಗೂ ಅಂತ ಹೇಳ್ತಿದ್ವಿ. ಅದು ಹಾಗೆ ಅಲ್ಲ, ಬೇಡಿಕೆ ಮತ್ತು ಪೂರೈಕೆ ಮೇಲೆ ಬೆಲೆ ನಿಗದಿಯಾಗುವಂತಹದ್ದು. APMC ಅವರ ಕರ್ತವ್ಯ ಏನು, ರೈತರಿಂದ ಮಾಲು ಬರ್ತದೆ, ಅದಕ್ಕೆ ಮಾರಾಟ ಮಾಡಲು ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟು ಯಾರು ಕಮಿಷನ್ ಏಜೆಂಟರಾಗ್ತಾರೆ ಅವರಿಗೆ ಲೈಸೆನ್ಸು, ವ್ಯಾಪಾರಸ್ಥರಿಗೆ ಟ್ರೇಡರ್ ಲೈಸೆನ್ಸ್ ಕೊಟ್ಟು ಒಂದು ವ್ಯವಸ್ಥೆಯನ್ನು ಮಾಡಿಕೊಡುವಂತಹ ಕೆಲಸ APMCದು ಇದೆ. ರೈತರು ಬಯಸ್ತಾರೆ APMC ಅವರು ಕೂಡ ಒಂದು ಸ್ವಲ್ಪ ಹೇಳಿ ಒಳ್ಳೆಯ ಬೆಲೆಯನ್ನು ಕೊಡಲಿ ಅಂತ ಹೇಳಿ. ಆ ಥರ ನಾವು ಕೂಡ ಮಧ್ಯ ಪ್ರವೇಶಿಸಿ ರೈತರ ಪರವಾಗಿಯೇ ನಾವು ಇರುವಂತಹದ್ದು. ಮತ್ತು ನಾವು ಯಾವ ಟ್ರೇಡರ್ಸ್ ಮೇಲೇನೂ ಏನು ಬಲ ಪ್ರಯೋಗ ಮಾಡುವಂತಹದ್ದಿಲ್ಲ. ಯಾಕಂದರೆ ಅವರು ನುಕ್ಸಾನಾಗಿ ಏನೋ ಹಾನಿ ಮಾಡಿಕೊಳ್ಬಾರ್ದು. ಈ ಎರಡೂ ಒಂದು ಸಮತೋಲನದಲ್ಲಿ ವ್ಯಾಪಾರ ನಡೆಯುವಂತಹದ್ದು. ಅದನ್ನು ನಾವು ರೈತರಲ್ಲಿ ಬೆಂಗಳೂರು, ಹುಬ್ಬಳ್ಳಿ ಎಲ್ಲ ಮಾರುಕಟ್ಟೆಗಳ ಬೆಲೆಗಳನ್ನು ತಿಳಿಸಿದಾಗ ಅವರು ಅದನ್ನು ಸಹಜವಾಗಿ ಒಪ್ಕೊಂಡಂಥದ್ದು ಸರ್. ನಾವು ಅವರಿಗೆ ವಿಶೇಷವಾಗಿ ಏನು ಇದು ಹೀಗೆ ಇದೆ ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಹೇಳಿದಂಥದ್ದಲ್ಲ. ಸಹಜವಾಗಿ ಎಲ್ಲ ಮಾರುಕಟ್ಟೆಗಳ ಬೆಲೆಗಳು ಇವತ್ತು ಎಲ್ಲ ಹಳ್ಳಿ ಮಟ್ಟದ ಎಲ್ಲ ರೈತರಿಗೂ ಕೂಡ ಗೊತ್ತಿರುವಂತಹ ವಿಷಯವಾಗಿದೆ ಸರ್.
ಸರ್, ಇದು ಎರಡನೇ ಬಾರಿ ಆಗ್ತಾ ಇರೋದು ಬಸವನ ಬಾಗೇವಾಡಿಯಲ್ಲಿ. ಇದು ಮುಂದೆ ಇದಕ್ಕೆ ನೀವು ಏನಾದರೂ ಕ್ರಮ ಕೈಗೊಳ್ತೀರಾ?
ಸರ್, ನಾನು ನೋಡಿ ಸರ್, ಈ ಬೆಳವಣಿಗೆ ತುಂಬ ಏನು ನೋವು ತರುವಂತಹ ವಿಚಾರ. ನಮ್ಮ ಬಸವನಬಾಗೇವಾಡಿ ಮಾರುಕಟ್ಟೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಿ, ಇಲ್ಲಿಯ ಸ್ಥಳೀಯ ರೈತರಿಗೆ ಈರುಳ್ಳಿ ಮಾರಾಟಕ್ಕೆ ವ್ಯವಸ್ಥೆ ಸಿಗಲಿ ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಇಲ್ಲಿ ಈರುಳ್ಳಿ ಮಾರುಕಟ್ಟೆ ವ್ಯವಸ್ಥೆ ಮಾಡಿರುವಂಥದ್ದು. ಇಲ್ಲಿ ಮೊದಲು ಈರುಳ್ಳಿ ಸವಾಲು ಆಗ್ತಿರಲಿಲ್ಲ. ಇಲ್ಲಿಯ ರೈತರು ದೂರದ ಬೆಂಗಳೂರು ಇಲ್ಲವೇ ನಮ್ಮ ಬಿಜಾಪುರ ಮುಖ್ಯ ಮಾರುಕಟ್ಟೆಯ ಭಾಗವನ್ನು ನಮ್ಮ ಏನು ಉಳ್ಳಾಗಡ್ಡಿ ವ್ಯಾಪಾರಸ್ಥರಿದ್ದಾರೆ ಅಲ್ಲಿಗೆ ತರಬೇಕು, ಇಲ್ಲ ಸೊಲ್ಲಾಪುರ ಒಯ್ಯಬೇಕು, ಹುಬ್ಳಿ ಒಯ್ಯಬೇಕು ಅಂತ ಅನ್ನುವಂಥ ವ್ಯವಸ್ಥೆ ಇತ್ತು. ಇವತ್ತು ನೋಡಿ, ಇವತ್ತು ನಮ್ಮಲ್ಲಿ ಇಲ್ಲಿ ಕನಿಷ್ಠ ಒಂದು 25 ಟ್ರಕ್ ಮಾಲ್ ಬಂದಿರುವಂಥದ್ದು. ಈ ಒಂದು ಮೂಲಭೂತ ಸೌಲಭ್ಯ ನಾವು ಇಲ್ಲಿ ಒದಗಿಸಿದ್ದೀವಿ. ಇದಕ್ಕೆ ಈ ಏನು ಮಾರುಕಟ್ಟೆಯ ದರವನ್ನು ಗಮನಿಸಿ ಅದು ಸರಿಯಾಗಿದ್ದರೆ ಈ ತರಹದ ಪ್ರತಿಭಟನೆ ಮಾಡುವುದು ಮತ್ತು ಒಂದು ತೊಂದರೆ ಕೊಡುವಂತಹದ್ದು ಉತ್ತಮ ಬೆಳವಣಿಗೆ ಅಲ್ಲ. ನಮ್ಮ ಮಾರುಕಟ್ಟೆಗೆ ಒಂದು ಒಳ್ಳೆಯ ಇನ್ನಷ್ಟು ಬೆಳವಣಿಗೆಯಾಗಿ ಹೆಚ್ಚಿನ ವರ್ತಕರು ಇಲ್ಲಿಗೆ ಖರೀದಿಗೆ ಬರುವಂತಾಗಬೇಕು. ಈ ಈ ಹಾಗೆ ಆಗದೆ ಈ ಥರ ಪ್ರತಿ ಸಲನೂ, ಇದು ಎರಡನೇ ಸಲ ತಮ್ಮ ಗಮನಕ್ಕೆ ಇರುವಂಥದ್ದು. ಇದೇ ಥರ ಮತ್ತೊಮ್ಮೆ ಆದರೆ ಬರ್ತಕ್ಕಂತಹ ಖರೀದಿದಾರರು ಬರದೇ ಇದ್ದರೆ ಇಲ್ಲಿ ಸ್ಪರ್ಧಾತ್ಮಕ ಬೆಲೆಗೆ ತೊಂದರೆ ಆಗ್ತದೆ. ಆದ್ದರಿಂದ ನಾನು ಸ್ಥಳೀಯ ಮತ್ತು ಇತರೆ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನಂತಂದರೆ, ಎಲ್ಲ ಒಂದು ಸಹಕಾರದಿಂದ ಮಾಡಬೇಕಾದಂಥದ್ದು. ಎಲ್ಲಿಯಾದರೂ ಒಂದು ತೊಂದರೆ ಆದರೆ ಅದನ್ನು ನಮ್ಮ ಸಿಬ್ಬಂದಿ ಗಮನಕ್ಕೆ ತಂದು ನಾವು ಅಲ್ಲಿ ಹಾಜರನೇ ಇರ್ತಾರೆ, ಅದನ್ನು ಸರಿಪಡಿಸ್ಕೊಳ್ಬೇಕೇ ಹೊರತು ಇದನ್ನು ಎಲ್ಲ ರೈತರಿಗೂ ತೊಂದರೆ ಕೊಡುವಂಥದ್ದು ಆಗಬಾರ್ದು. ಇವತ್ತು ತಾವು ಗಮನಿಸಿರಬಹುದು, ಸಾಯಂಕಾಲ 4:30 ಗಂಟೆಗೆ ಎಲ್ಲ ವರ್ತಕರು ಕೂಡ ದೂರ ಹೋಗಿದ್ದಾರೆ. ನಾವು ಇವತ್ತು ಆದಂತಹ ಮಾಲನ್ನು ನಾವು ಬೆಂಗಳೂರಿಗೆ ಕಳಿಸ್ಬೇಕಾದ್ರೆ ನಾವು ಹೇರ್ಬೇಕು ಯಾವಾಗ? ನಾಳೆ ಬೆಳಿಗ್ಗೆ ಬೆಂಗಳೂರಿನ ಸವಾಲಿಗೆ ನಮ್ಮ ಮಾಲು ಹೋಗಿ ತಲುಪದೇ ಇದ್ದರೆ ನಮಗೆ ತುಂಬ ತೊಂದರೆ ಆಗ್ತದೆ ಅನ್ನುವಂತಹ ಮಾತನ್ನು ವರ್ತಕರು ಹೇಳಿರುವಂಥದ್ದು, ಅದು ಎಲ್ಲ ರೈತರಿಗೂ ಕೂಡ ಗೊತ್ತಿರುವಂಥದ್ದು. ಆದ್ದರಿಂದ ಸವಾಲು ಏನಿದೆ, 2 ಗಂಟೆಗೆ ಮುಗಿಯುವ ಅಂತ ಒಂದು ಕ್ರಮವನ್ನು ಇಡಬೇಕು ಅಂತೇಳಿ ನಾನು ತಮ್ಮ ಮೂಲಕ ಎಲ್ಲ ರೈತ ಬಾಂಧವರಲ್ಲಿ, ವರ್ತಕರಲ್ಲಿ ನಾನು ವಿನಂತಿಸ್ಕೊಳ್ತೇನೆ ಸರ್.
ಬೋಲು.
ಸರ್, ನಾನು ಅಲ್ಲಾಬಕ್ಷ ಬಿಜಾಪುರ್, ಕಾರ್ಯದರ್ಶಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ವಿಜಯಪುರ, ನಮ್ಮ ಬಸವನಬಾಗೇವಾಡಿ ಉಪ ಮಾರುಕಟ್ಟೆ ಸರ್.
Thank you.